ನಾನಿವತ್ತು ಗೌಡ್ರ ಸ್ಟೈಲಲ್ಲಿ ರುಚಿಯಾಗಿ ಡೆಲಿಷಿಯಸ್ ಆಗಿ ಮಟನ್ ಬಿರಿಯಾನಿ ಮಾಡೋದು ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಟನ್ ಅಂತೂ ಬಾಯಿಗಿಟ್ಟರೆ ಸಾಕು ಕರ್ಗೋಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಪರ್ಫೆಕ್ಟಾಗಿರುತ್ತೆ. ನಾನು ಇದಕ್ಕೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಮಟನ್ ತೊಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ನೋಡ್ಕೊಂಡು ತೊಗೊಳ್ಳಿ. ಹಾಗೆ ಒಂದು ಮುಕ್ಕಾಲು ಕೆ ಜಿಯಷ್ಟು ರೈಸು ಕೂಡ ತೊಗೊಳ್ಳೋಣ. ಇದಕ್ಕೆ ಜೀರಾ ರೈಸ್ ಹಾಕೊಳ್ಳಿ, ಸೂಪರಾಗಿರುತ್ತೆ. ಆಗಲೇ ಟೊಮೆಟೊ, ಹತ್ತು ಹಸಿಮೆಣಸಿನ್ಕಾಯಿ, ಶುಂಠಿ, ಪುದೀನ ರುಚಿಗೆ ತಕ್ಕ ಉಪ್ಪು ತೊಗೊಳ್ಳೋಣ. ಹಾಗೆ ಸ್ಪೈಸಸ್ ತಗೊಳ್ಳಿ, ಚಕ್ಕೆ, ಲವಂಗ, ಗಸಗಸೆ, ಹಾಗೆ ಸ್ವಲ್ಪ ಗೋಡಂಬಿ. ನಾನು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಹಾಗೆ ಇನ್ನು ಮಟನ್ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿನ ಬೇರೆ ಬೇರೆ ಥರ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಮಟನ್ ಏನಾದ್ರು ಜಾಸ್ತಿ ತೊಗೊಂಡಿದ್ರೆ ಆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಬೆಳ್ಳುಳ್ಳಿದು. ರುಚಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಈಗ ಮಟನ್ಗೆ ನಾನು ಸ್ವಲ್ಪ ಬಿಸಿ ನೀರನ್ನ ಹಾಕೊಂಡು ಒಂದು ಮೂರು ವಿಸಿಲ್ ಹಾಕ್ಸ್ಕೊತೀನಿ. ಅದಕ್ಕೆ ಅರ್ಶಿನ ಹಾಗೆ ಉಪ್ಪು ಹಾಕ್ಕೊಂಡು, ಏನಾದರೂ ಬೇಗ ಬೇಯುತ್ತೆ ನಿಮ್ಮ ಕಡೆ ಮಟನ್ ಅಂದರೆ ಒಂದು ಎರಡು ವಿಸಿಲ್ ಹಾಕ್ಸ್ಕೊಳ್ಳಿ. ಬಟ್ ನಮ್ಮ ಕಡೆ ಎಲ್ಲ ಬೇಯೋದೇ ಇಲ್ಲ. ಸೊ ಹಾಗಾಗಿ ನಾನೊಂದು ಮೂರಿಂದ ನಾಲ್ಕು ವಿಸಿಲ್ ಆದರೂ ನಾವು ಹಾಕ್ಸ್ಕೊಬೇಕಾಗುತ್ತೆ. ಈಗ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಮೂರಿಂದ ನಾಲ್ಕು ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ರುಚಿಗೆ ನೀವು ಎಷ್ಟು ಬೇಕೋ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೋದು. ನಾನೀಗ ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ನಿಮ್ಮ ಶುಂಠಿನೂ ಅಷ್ಟೇ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಒಂದು ಪಕ್ಷ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಂಡ್ರು ಶುಂಠಿ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ. ಈಗ ಸ್ವಲ್ಪ ಶುಂಠಿ ಹಾಕೊಳ್ಳಿ. ಫಸ್ಟ್ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಸಂಡೇ ಟೈಮಲ್ಲಿ ಈ ಥರ ಬಿರಿಯಾನಿ ಮಾಡಿಕೊಟ್ರೆ ಪ್ರತಿ ಸಂಡೇನೂ ಕೂಡ ನಿಮ್ಮ ಮನೇಲಿ ಎಲ್ಲರೂ ಕೇಳ್ತಾರೆ ಆ ಥರ ಬಿರಿಯಾನಿ ಮಾಡು ಅಂತ. ಅಷ್ಟು ಚೆನ್ನಾಗಿರುತ್ತೆ ರುಚಿ ಮಾತ್ರ. ಈಗ ಚಕ್ಕೆ, ಲವಂಗ ಹಾಗೆ ಒಂದು ಏಲಕ್ಕಿನ ಆ್ಯಡ್ ಮಾಡ್ಕೋತಾ ಇದೀನಿ. ಹಾಗೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೀವೇನಾದರೂ ಗೋಡಂಬಿ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೊಬೋದು, ಏನು ಅದು ಹಾಕ್ಲೇಬೇಕು ಅಂತ ನೆಸೆಸಿಟಿ ಏನಿಲ್ಲ.
ಹೋಗು ಅಲ್ಲಿಗೆ, ನಾನು ಇಲ್ಲಿ ಅಡುಗೆ ಮಾಡ್ತಿದ್ದೀನಿ.
ನನ್ನ ಮಗ ಅಂತೂ ಶೂಟ್ ಮಾಡ್ಬೇಕಾದ್ರೆ ಭಾರಿ ಕ್ವಾಟ್ಲೆ ಕೊಡ್ತಾನಪ್ಪ, ಮಧ್ಯ ಮಧ್ಯೆ ಬಂದು ಮಾತಾಡೋದು ಎಲ್ಲ ಮಾಡ್ತಿರ್ತಾನೆ ನನಗೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾರಿ, ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇಲ್ಲ, ಪುದೀನ ಸೊಪ್ಪು ಮಾತ್ರ ಆ್ಯಡ್ ಮಾಡಿರೋದು. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕೋಣ. ಈಗ ಗಸಗಸೆನ ನೀವು ಆ್ಯಡ್ ಮಾಡ್ಕೊಳ್ಳಿ. ಬಟ್ ಗಸಗಸೆ ಹಾಕಾದ್ಮೇಲೆ ಜಾಸ್ತಿ ಫ್ರೈ ಮಾಡೋಕ್ಕೆಲ್ಲ ಹೋಗ್ಬಿಡಿ, ಅದು ಎಗರೋ ಥರ ಎಲ್ಲ ಆಗ್ತಿರತ್ತೆ. ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡಿ. ಈಗ ಮಸಾಲೆ ಈಗ ರೆಡಿ ಆಗಿದೆ. ಒಂದು ಟಿಪ್ಸ್ ಏನಂದರೆ, ಈ ಮಸಾಲೆಗಳೆಲ್ಲ ಇನ್ನೂ ಟೇಸ್ಟು ಮತ್ತು ಫ್ಲೇವರೆಲ್ಲ ಇನ್ನೂ ಎನ್ಹೆನ್ಸ್ ಆಗಿ ಬರಬೇಕು ಅಂದರೆ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಬಿಸಿನೀರು ಅಥವಾ ತಣ್ಣೀರು ಯಾವುದಾದ್ರೂ ನೀವು ಹಾಕ್ಕೊಂಡು ನೀವು ಒಗ್ಗರಣೆ ಹಾಕೋದ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ಅದನ್ನು ಚೆನ್ನಾಗಿ ನೆನೆಸಿಟ್ಬಿಡಿ. ಆಗ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅಕ್ಕಿನ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ರು ಚೆನ್ನಾಗಿರುತ್ತೆ. ಮಟನ್ ಬೇಯೋ ಅಷ್ಟರಲ್ಲಿ ಈಗ ಅಕ್ಕಿ ನೆನ್ಸೋಕ್ಕಿಡೋಣ. ಈಗ ಮಟನ್ ಎಲ್ಲ ಬೆಂದಿದೆ. ಒಂದು ನಾನೊಂದು ಮೂರಿಂದ ನಾಲ್ಕು ವಿಸಿಲ್ ಹಾಕ್ಸಿದ್ದೀನಿ. ಮಟನ್ ಎಲ್ಲ ಹೇಗೆ ತೊಗೋಬೇಕಂದ್ರೆ, ಮಟನಲ್ಲಿ ಸ್ವಲ್ಪ ಫ್ಯಾಟಿನ ಅಂಶ ಅಂಟ್ಕೊಂಡಿರಬೇಕು, ಅದಂತೂ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಬಟ್ ನೀವು ಡಯೆಟ್ ಅಂದಾದರೆ ಇವತ್ತೊಂದಿನ ನೀವು ಎಕ್ಸ್ಕ್ಯೂಸ್ ಕೊಟ್ಬಿಡಿ. ಈಗ ಒಂದು ಪ್ರೆಷರ್ ಕುಕ್ಕರಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತೀನಿ, ಹಾಗೆ ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಈಗ ನೆನೆಸಿಟ್ಟಿರೋ ಸ್ಪೈಸಸ್ಗಳನ್ನೆಲ್ಲ ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಸೋಂಪು, ಚಕ್ಕೆ ಲವಂಗ, ಒಂದು ಏಲಕ್ಕಿ, ಬೇಲಿ, ಹಾಗೆ ಕಸ್ತೂರಿ ಮೇಥಿ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಒಂದು ನಾಲ್ಕು ಈರುಳ್ಳಿನ ಹಾಕೊಳ್ಳಿ, ಹಾಗೆ ಒಂದು ನಾಲ್ಕು ಮೆಣಸಿನ್ಕಾಯಿ. ಈರುಳ್ಳಿನ ಇದಕ್ಕೆ ಎಷ್ಟು ಹಾಕೊಂಡ್ರೂ ಚೆನ್ನಾಗಿರುತ್ತೆ, ಹಂಗಂತ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಅಟ್ಲೀಸ್ಟ್ ನೀವೊಂದು ಮುಕ್ಕಾಲು ಕೆ ಜಿಗೆ ಒಂದು ಮೂರಿಂದ ನಾಲ್ಕು ದಪ್ಪ ದಪ್ಪದ ಈರುಳ್ಳಿ ಆ್ಯಡ್ ಮಾಡ್ಕೋಬೋದು. ಈಗ ಬ್ರೌನ್ ಕಲರ್ ಆಗಿದೆ ಸಾಕು, ಬಟ್ ಜಾಸ್ತಿ ಬ್ರೌನ್ ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತೆ ಈರುಳ್ಳಿ. ಈಗ ಈಗ ಸ್ವಲ್ಪ ಪುದೀನ ಸೊಪ್ಪು ಹಾಕೋಣ, ಫ್ಲೇವರ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಬೆಂದಿರೋ ಮಟನ್ ಎಲ್ಲ ಇದ್ರೊಳಗಡೆ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ ಬಿರಿಯಾನಿಗೆ ಫ್ಯಾಟ್ ಹಾಕ್ಬೇಡಿ, ಆದರೆ ಫ್ಯಾಟ್ ಅಂಶ ಇರೋ ಪೀಸಸ್ ಹಾಕಬೇಕು, ಅವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಎರಡು ಟೊಮೆಟೊನ ಸ್ಲೇಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಥರನಾದರೂ ಕಟ್ ಮಾಡ್ಕೊಬೇಕು, ಇದೇ ಥರನೇ ಕಟ್ ಮಾಡ್ಕೋಬೇಕಂತ ಏನಿಲ್ಲ, ಬಟ್ ಈ ಥರ ಕಟ್ ಮಾಡ್ಕೊಂಡ್ರೆ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಹಾಗೆ ರುಬ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನಾವು ಮಟನ್ ಬೇಯಬೇಕಾದ್ರೂ ಕೂಡ ಉಪ್ಪು ಹಾಕಿರೋ ಕಾರಣ ನೋಡಿಕೊಂಡು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ನೆಸ್ಟಿ ಇತ್ತು ಅಂದರೆ ಮಾತ್ರ ಸ್ವಲ್ಪ ಉಪ್ಪು ಹಾಕೊಬೋದು. ನಾನೀಗ ಎರಡು ಕ್ವಾಂಟಿಟಿಲಿ ಹಾಕೋತಿದ್ದೀನಿ. ಸ್ವಲ್ಪ ಮಟನ್ ಬೇಯಬೇಕಾದ್ರೆ ಸ್ವಲ್ಪ ಹಾಕೋತಿದ್ದೀನಿ, ಈಗ ಸ್ವಲ್ಪ ಉಪ್ಪು ಹಾಕೊತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಒಗ್ಗರಣೆಲಿ ಮಟನ್ ಚೆನ್ನಾಗಿ ಬೆಂದಿದೆ. ಈಗ ಉಪ್ಪು ಖಾರ ಏನು ಬೇಕೋ ನೋಡಿಕೊಂಡು ಆ್ಯಡ್ ಮಾಡ್ಕೊಬೋದು. ಈಗ ರೈಸ್ ಆ್ಯಡ್ ಮಾಡ್ಕೊಳ್ಳೋಣ. ರೈಸ್ ಇದೇ ಹಾಕಬೇಕು ಅನ್ನೋದೇನಿಲ್ಲ, ನಿಮಗೆ ಯಾವ್ದು ಅವೈಲಬಲ್ ಇರುತ್ತೋ ಆ ಅಕ್ಕಿನ ಆ್ಯಡ್ ಮಾಡ್ಕೋಬೋದು ನೀವು. ಬಟ್ ಬಿರಿಯಾನಿಗೆಲ್ಲ ಜೀರಾ ಸಂಬಾ ರೈಸು, ಕೊಲ್ಲಂ ರೈಸು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಾಸುಮತಿಲೆಲ್ಲ ಅದು ಟ್ರೈ ಮಾಡೋಕ್ಕೋಗಲ್ಲ, ಯಾಕೆಂದರೆ ನಮ್ಮ ಮನೇಲಿ ಯಾರಿಗೂ ಅಷ್ಟು ಇಷ್ಟ ಆಗೋದಕ್ಕೆ ಕಾರಣ ನಾನು ಜೀರಾ ರೈಸು ಇಲ್ಲ ಕೊಲಂ ರೈಸು ಇಲ್ಲ ನಾರ್ಮಲ್ ಸೋನಾ ಮಸೂರಿ ರೈಸಲ್ಲೇ ನಾವು ಬಿರಿಯಾನಿ ಮಾಡೋದು. ಈಗ ಅಕ್ಕಿ ಎಲ್ಲ ಆ್ಯಡ್ ಮಾಡಾದ್ಮೇಲೆ ಮಸಾಲೆ ಎಲ್ಲ ಒಂದು ಎರಡು ಮೂರು ನಿಮಿಷ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮಟನ್ ಬೇಯಿಸ್ಕೊಂಡಿರೋ ನೀರೇನಿರುತ್ತೆ ಸ್ಟಾಕು, ಅದನ್ನು ಮೆಸರ್ಮೆಂಟ್ ನೋಡಿಕೊಂಡು ನೀವು ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಕ್ವಾಂಟಿಟಿನ, ನೀರಿನ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳಿ, ಏಕೆಂದರೆ ಉಡುಡಿಯಾಗಾಗಿ ಚೆನ್ನಾಗಾಗತ್ತೆ. ಇಲ್ಲ ಮಕ್ಕಳೆಲ್ಲ ತಿಂತಾರೆ ಅಂದರೆ ಸ್ವಲ್ಪ ನೀವು ನೋಡಿಕೊಂಡು ಜಾಸ್ತಿ ಉಡಿ ಉಡಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಏಕೆಂದರೆ Mutton biryani ಏನಿರುತ್ತೆ ಅದು ಸ್ವಲ್ಪ ಆರದ್ಮೇಲೆ ಸ್ವಲ್ಪ ರಫ್ ಆಗುತ್ತೆ, ಅಂದರೆ ಗಟ್ಟಿ ಆಗ್ತಾ ಹೋಗುತ್ತೆ ರೈಸೆಲ್ಲ. ನೀವು ಆದಷ್ಟು ಸ್ವಲ್ಪ ನೀರನ್ನ ನೋಡಿಕೊಂಡೇ ಆ್ಯಡ್ ಮಾಡ್ಕೋಬೇಕು. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ.
ಏಯ್ಟಿ ಪರ್ಸೆಂಟಷ್ಟು ಈಗ ಬಿರಿಯಾನಿ ರೆಡಿಯಾಗಿದೆ. ಈ ಹಂತದಲ್ಲಿ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷಿಂಗ್ ಆಗಿರ್ಬೋದು, ಇಲ್ಲ ಡೆಕೋರೇಟಿವ್ ಆಗಾದರೂ ಆಗಿರ್ಬೋದು, ಈಗ ಆ್ಯಡ್ ಮಾಡ್ಕೊಳ್ಳಿ. ಒಂದು ಎರಡು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಬಿರಿಯಾನಿ ರೆಡಿ ಆದಮೇಲೂ ಕೂಡ ಆ್ಯಡ್ ಮಾಡ್ಬೋದು, ಬಟ್ ಈ ಹಂತದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಈ ಹಂತದಲ್ಲಿ ಅನ್ನ ರೆಡಿ ಆದಮೇಲೆ ನೀವು ದಮ್ಮಾದರೂ ಹಾಕ್ಬೋದು, ಇಲ್ಲ ಅಂದರೆ ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಬೋದು. ಇಲ್ಲ ಒಂದು ವಿಸಿಲ್ ಆದರೂ ನೀವು ಹಾಕ್ಸ್ಕೊಂಡ್ರು ಚೆನ್ನಾಗಿರುತ್ತೆ. ಈಗ ರುಚಿ ರುಚಿಯಾದ ಮಟನ್ ಬಿರಿಯಾನಿ ರೆಡಿಯಾಗಿದೆ. ನಂದು ಒಂದು ಕ್ಲಿಪ್ಪು ಮಿಸ್ ಆಗಿದ್ದೆ, ನೀವು ಬೆಂದಿರೋದು ತೋರಿಸೋದು. ಈ ಸ್ಟೆಪ್ಪಲ್ಲಿ ಮಾಡಿಕೊಂಡ್ರೆ ಬಿರಿಯಾನಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಮಟನ್ ಅಂತೂ ಮೂಳೆಯಿಂದ ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಮಟನ್ ಬಾಯಿಗಿಟ್ಟರೆ ಸಾಕು ಕರ್ಗೋಗ್ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಬಿರಿಯಾನಿನೂ ಕೂಡ ನೀವು ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲದವರೆಗೂ ತಿಂತಾ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಮಾಡೋದಂಥ ಈ Gowdru style ಬಿರಿಯಾನಿ ನಿಮಗೆ ಇಷ್ಟ ಆಗಿದ್ರೆ ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಿಮ್ಮ ಈ ಸಪೋರ್ಟ್ ನೆಕ್ಸ್ಟ್ ನಾನು ವಿಡಿಯೋ ಮಾಡಲಿಕ್ಕೆ ಎಂಕರೇಜ್ ಆಗುತ್ತೆ. Thank you for watching. Keep supporting me.